ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜೂನ್ 1ರಿಂದ ಗಂಡಸರಿಗೂ Free Bus ಅಂದರೆ KSRTC, BMTC ಬಸ್ಗಳಲ್ಲಿ ಉಚಿತ ಪ್ರಯಾಣ ಸಿಗ್ತಾ ಇದೆ. ಈ ಉಚಿತ ಬಸ್ ಪ್ರಯಾಣ ಯಾರಿಗೆ, ಏನಕ್ಕೆ ಮಾಡ್ತಾ ಇದ್ದಾರೆ, ಇದರ ಹಿಂದಿರುವಂತಹ ರೀಸನ್ ಏನು ಅಂತ ನೋಡುವುದಾದ್ರೆ, ಸಾರಿಗೆ ನೌಕರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಾರಿಗೆ ನೌಕರರು ನಮ್ಮ ಬೇಡಿಕೆಗಳನ್ನ ಈಡೇರಿಸಲ್ಲ ಅಂದ್ರೆ ಮಹಿಳೆಯರಿಗೆ ಸಿಗ್ತಾ ಇರುವಂತಹ ಈ ಶಕ್ತಿ ಯೋಜನೆ ಏನಿದೆ, ಅದೇ ರೀತಿ ಗಂಡಸರಿಗೂ ಕೂಡ ಉಚಿತವಾಗಿ ಟಿಕೆಟ್ ಅನ್ನ ಕೊಡ್ತೀವಿ ಪ್ರಯಾಣ ಮಾಡುವಂತ ಅವರಿಗೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಆದ್ರೆ ಇದಕ್ಕೆ ಸರ್ಕಾರ ಯಾವುದೇ ರೀತಿಯ ಆದೇಶವನ್ನ ಇನ್ನೂ ಸಹ ಕೊಟ್ಟಿಲ್ಲ. ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದ್ರೆ ಆಗ ಮಾತ್ರ ಜೂನ್ 1ನೇ ತಾರೀಕು ಗಂಡಸರಿಗೆ ಉಚಿತ ಪ್ರಯಾಣ ಅಂದ್ರೆ ಉಚಿತ ಟಿಕೆಟ್ ಸಿಗುತ್ತೆ. ಇದು ಸಾರಿಗೆ ನೌಕರರ ಸರ್ಕಾರಕ್ಕೆ ಕೊಟ್ಟಿರುವಂತಹ ಒಂದು ಎಚ್ಚರಿಕೆ. ಹಾಗಾದ್ರೆ ಸಾರಿಗೆ ನೌಕರರ ಬೇಡಿಕೆಗಳೇನು ಅಂತ ನೋಡುವುದಾದರೆ, 2024ರ ಜನವರಿಗೆ ಅನ್ವಯವಾಗುವಂತೆ ವೇತನ ಪರಿಷ್ಕರಣೆ ಮಾಡಬೇಕು. ಇನ್ನು ಎರಡನೆಯದಾಗಿ ಸಾರಿಗೆ ನೌಕರರ ಬಾಕಿ ಹಣ ಏನಿದೆ ಅದನ್ನ ಪಾವತಿ ಮಾಡಬೇಕು. ಮತ್ತು ಮೂರನೆಯದಾಗಿ 2020-21ರ ಪ್ರತಿಭಟನೆಯಲ್ಲಿ ಹಾಕಲಾದಂತಹ ಅಂದ್ರೆ ಸಾರಿಗೆ ನೌಕರರ ಮೇಲೆ ಹಾಕಲಾದಂತಹ ಕೇಸ್ಗಳನ್ನ ವಾಪಸ್ ಪಡಿಬೇಕು. ಇನ್ನು ಇದರ ಜೊತೆಗೆ ಸಾರಿಗೆ ನೌಕರರ ಕೆಲವೊಂದಿಷ್ಟು ಬೇಡಿಕೆಗಳಿದ್ದಾವೆ, ಅದನ್ನ ಸರ್ಕಾರ ಈಡೇರಿಸುವಂತಹ ಭರವಸೆಯನ್ನ ಕೊಡಬೇಕು ಮತ್ತು ಅದನ್ನ ಈಡೇರಿಸಬೇಕು. ಇಲ್ಲಾಂದ್ರೆ ನಾವು ಜೂನ್ 1ನೇ ತಾರೀಕಿನ ಒಳಗಾಗಿ ಗಂಡಸರಿಗೂ ಫ್ರೀ ಟಿಕೆಟ್ ಅನ್ನ ಕೊಡ್ತೀವಿ, ಅಂದ್ರೆ ಉಚಿತವಾಗಿ ಫ್ರೀ ಟಿಕೆಟ್ ಅನ್ನು ಕೊಡ್ತೀವಿ, ಅಂದ್ರೆ ಉಚಿತ ಪ್ರಯಾಣ ಮಾಡುವುದಕ್ಕೆ ಬಿಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಸರ್ಕಾರ ಇದರ ಬಗ್ಗೆ ಅಂದ್ರೆ ಸಾರಿಗೆ ನೌಕರರ ಒಕ್ಕೂಟವನ್ನ ಕರೆದು ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಭರವಸೆಯನ್ನ ಕೊಡ್ತಾರಾ ಅಥವಾ ಏನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಒಂದು ವೇಳೆ ಒಕ್ಕೂಟವನ್ನ ಕರೆದು ಸರ್ಕಾರ ಏನಾದರೂ ಭರವಸೆಯನ್ನ ಕೊಟ್ಟಿಲ್ಲ ಅಂದ್ರೆ ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಉಚಿತ ಪ್ರಯಾಣ ಸಿಗಲಿದೆ. ಒಂದು ವೇಳೆ ಮೇ 31ನೇ ತಾರೀಕಿನ ಒಳಗಾಗಿ ಸರ್ಕಾರ ಏನಾದರೂ ಭರವಸೆಯನ್ನ ಕೊಟ್ರೆ ಸಾರಿಗೆ ನೌಕರರಿಗೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಉಚಿತ ಬಸ್ ಪ್ರಯಾಣ ಸಿಗೋದಿಲ್ಲ ಗಂಡಸರಿಗೆ. ಒಂದು ವೇಳೆ ಈಡೇರಿಸಿಲ್ಲ ಅಂದ್ರೆ ಆಗ ಮಾತ್ರ ಪ್ರತಿಭಟನೆಯ ರೂಪದಲ್ಲಿ ಗಂಡಸರಿಗೂ ಫ್ರೀ ಟಿಕೆಟ್ ಕೊಡ್ತಾರೆ. ಕಾದು ನೋಡ್ಬೇಕು ಸರ್ಕಾರ ಇದ್ರ ಬಗ್ಗೆ ಯಾವ ತೀರ್ಮಾನವನ್ನ ಕೈಗೊಳ್ಳುತ್ತದೆ ಎನ್ನುವುದನ್ನ ನಿಮಗೆ ಖಂಡಿತವಾಗಿ ತಿಳಿಸಿಕೊಡ್ತೀವಿ.